ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ತಮ್ಮಾನಿ ಜಯಾನಂದ್ ದೀಪಾವಳಿ ಸರ್.
ತಮ್ಮಾನಿ ಜಯಾನಂದ್ ದೀಪಾಳೆ.
ಹಾಂ ರೀ.
ಇದು ಯಾವ ಊರು ರೀ?
ರಾಯಬಾಗ್ ರೀ.
ರಾಯಬಾಗ್. ಇದು ತೋಟ ಹೆಸರೇನು ರೀ?
ದೀಪಾವಳಿ ತೋಟ ರೀ.
ದೀಪಾವಳಿ ತೋಟ. ಓಕೆ. ಈಗ ನಾವು ನಿಮಗೆ ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೇವ್ರಿ.
ಹಾಂ ಸರ್.
ಓಕೆ.
ಹಾಂ ರೀ.
ಈಗ ಆಲ್ರೆಡಿ ನಿಮ್ಮ ಕೈಯಾಗ ನಾವು ಏನು ಮಾಡಿದೀವಿ, ಔಷಧನ ಕೊಟ್ಟಿದ್ದೇವೆ ರೀ.
ಔಷಧಿ ಕೊಡಿದಿರಿ ಸರ್.
ಓಕೆ.
ಹಾಂ ರೀ.
ಇದಕ್ಕೆ ಎರಡು ಡ್ರಿಂಚಿಗೆ ಎರಡು ಸ್ಪ್ರೇ ಬರ್ತಾವ್ರಿ.
Okay sir.
Okay.
ಹ್ಞೂ.
ಈಗ ಈಗ ಇದ್ರಾಗ ನಿಮಗೆ ಈಗ ನಿಮ್ದು ಏನು ಕಬ್ಬು ಐತ್ರಲ್ಲ, ಈ ಕಬ್ಬದೊಳಗೆ ನಿಮಗೆ ಏನು ಬದಲಾವಣೆ ಬೇಕು?
ಹಾಂ ರೀ. ಸರ್, ಅದ ಕಬ್ಬು ಬೀಚ್ ಆಗೈತಿ ರೀ.
ಬೀಳ್ಚಾಗೈತ್ರಿ.
ಬೀಚ್ ಆಗೈತಿ ರೀ.
ಹಾಂ,
ಇದು ಲಾವಣಿ ಮಾಡಿ ಐವತ್ತು ದಿವಸ ಐತೆ ಆಲ್ರೆಡಿ ರೀ.
ಆಲ್ರೆಡಿ ಐವತ್ತು ದಿವಸ ಆಗೈತ್ರಿ.
ಐವತ್ತು ದಿವಸ ಐತೆ ರೀ.
ಹಾಂ, ಇದಕ್ಕೇನು ಈಗ ಹಾಕಿದಿರಿ?
ಹ್ಞೂ.
ಯಾವುದು ಲಾಗುಡಿ ಎಲ್ಲ ಏನು ಹಾಕಿದಿರಿ?
ಇದು ಯಾವುದೋ ಲಾವಣಿ ಹಾಕಿಲ್ಲ ಸರ್.
ಯಾವುದು ಲಾಗುಡಿ ಹಾಕಿಲ್ಲ.
ಯಾವುದೋ ಲಾವಣಿ ಹಾಕಿಲ್ಲ ರೀ.
ಓಕೆ.
ಹ್ಞೂ.
ಈಗ ನಿಮ್ಮದು ಕಬ್ಬಿಂದ ಈಗ ಮರಿ ಸಂಖ್ಯೆ ಹೆಂಗಿದಾವ್ರಿ? ಎಲ್ಲೆಲ್ರಿ ಎರಡೆರಡು ಮೂರು ಮೂರು ಹೊಡೆದವ್ರಿ.
ಸರ್, ಮರಿನೇ ಇಲ್ರಿ ಒಟ್ಟೆ.
ಅಂದ್ರೆ ಆ ಲೆಕ್ಕಲೆ ಮರಿ ಬಿ ಇಲ್ಲ, ಎಲ್ರಿ ಒಂದು ಎರಡ ಮೂರ ಎರಡ ಮೂರು ಇದಾವ್ರಿ ಈಗ, ಹೌದಲ್ರಿ?
ಮರಿ ಬಿ ಇಲ್ರಿ ಸರ್. ಹ್ಞೂ. ಇದ ಅಟ ತಲೆಗೆ ಒಟ್ಟೆ ಐತ್ರಿ ಅದು.
ಹಾಂ, ಈಗ ನಿಮ್ಮದು ಕಬ್ಬದ ಹೈಟ್ ಎಟ್ ಐತಿ ನೋಡ್ರಿ? ಕಬ್ಬ ಎರಡರಿಂದ ಎರಡೂವರೆ ಫೂಟ್ ಐತ್ರಿ.
ಎರಡು ರೂಪಾಯಿಂದ ಎರಡು ರಿಪೋರ್ಟ್ ಐತ್ರಿ ಸರ್. ಎರಡು ರಿಪೋರ್ಟ್ ರೀ. ಹಾಂ ರೀ.
ಆಮೇಲೆ ನಿಮ್ಮದು ಗೊಂಜಾಳ ರೀ, ಅದು ಗೊಂಜಾಳ ಸ್ವಲ್ಪ ಇದನ್ನ ಮಾಡ್ರಿ. ಇದು ಎಟ್ ಐತಿ ನೋಡ್ರಿ ಗೊಂಜಾಳ ಎಟ್ಟ ಸ್ವಲ್ಪ ಇದನ್ನ ಮಾಡ್ರಿ ಅಲ್ಲಿ.
ಒಂದು ಫೂಟ್ ರೀ, ಅರ್ಧ ಫೂಟ್ ರೀ, ಒಂದು ಜಾಗ ರೀ. ಒಂದು ಜಾಗ ಫೂಟ್ ರೀ, ದೀಡ್ ಫೂಟ್ ರೀ, ಇದು ಒಂದು ಫೂಟ್ ರೀ, ಹಿಂಗೈತ್ರಿ ಸರ್.
ಹಾಂ, ಈ ರೀತಿ ಐತ್ರಿ.
ಹಾಂ ರೀ.
ಓಕೆ.
ಹಾಂ ರೀ.
ಇವತ್ತ ಇವತ್ತಿನ ತಾರೀಕು ಎಷ್ಟು ಇವತ್ತ?
ಎರಡು ಏಳು ಎರಡು ಸಾವಿರ ಇಪ್ಪತ್ತ್ಮೂರು ಸರ್. ಏ ಎರಡು ಎಂಟು ರೀ, ಎರಡು ಸಾವಿರ ಇಪ್ಪತ್ತ್ಮೂರು ರೀ.
ಅಲ್ಲ, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದ್ರೆ ಆಗಸ್ಟ್ ರೀ.
ಇಪ್ಪತ್ತ್ಮೂರು ರೀ. ಆಗಸ್ಟ್ ರೀ.
ಆಗಸ್ಟ್ ಎರಡು ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು, ಹೌದಲ್ರಿ?
ಇಪ್ಪತ್ತ್ಮೂರು. ಹಾಂ ರೀ.
ಈಗ ಇದಕ್ಕೇನು ಮಾಡ್ರಿ, ನಾಳೆ ಅಥವಾ ನಾ ನಾ ನಾಳೆ ಇದಕ್ಕೆ ಡ್ರಿಂಚಿಂಗ, ಓಕೆ, ಆಮೇಲೆ ಸ್ಪ್ರೇ ಮಾಡಿರಿ.
ಹಾಂ ರೀ. ಹಾಂ ರೀ.
ಇದು ನಡೀತೈತಿ ನಡೀತೈತಿ ರೀ.
ಡ್ರಿಂಚಿಂಗ್ ಮಾಡಿ ಮರು ಸ್ಪ್ರೇ ಮಾಡಿ ಮಾಡಿ ನಡೀತೀರಿ ಸರ್.
ಡ್ರಿಂಚಿಂಗ ಮೊದ್ಲು ಫುಲ್ ಹಸಿ ಮಾಡ್ಕೋದ್ರಿ ಎಲ್ಲ ರೀ.
ಇವತ್ತು ರಾತ್ರಿ ಬರ್ತೀವಿ ಸರ್ ನೀರು.
ಆಮೇಲೆ ರಾತ್ರಿ ಬಿಟ್ಟ ಡ್ರಿಂಚಿಂಗ್ ಸ್ಪ್ರೇ ಮಾಡೋದ.
ಹಾಂ ರೀ.
ಈಗ ಏನಿದು ಪೊಸಿಷನ್ ಐತ್ರಿ, ನಲ್ವತ್ತೈದು ದಿವಸ ಒಳಗಡೆ ಇಲ್ಲಿ ಪೊಸಿಷನ್ ಮತ್ತೆ ಏನು ಆತಿತ್ರಲ್ಲ, ನೆಕ್ಸ್ಟ್ ನಾವು ಮತ್ತೆ ವಿಡಿಯೋ ಮಾಡ್ಕೊಂಡ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ವಿಡಿಯೋ ಮಾಡೋಣ.
ಈಗ ಒಂದು ಇವತ್ತು ವಿಡಿಯೋ ಮಾಡತ್ತೇವ್ರಿ, ಆಮೇಲೆ ಇಪ್ಪತ್ತು ದಿವ್ಸ ನಂತರ ಒಂದು ವಿಡಿಯೋ ಮಾಡೋಣ್ರಿ, ಆಮೇಲೆ ಇಪ್ಪತ್ತೈದು ದಿವ್ಸ ಒಂದು ನಂತರ ಮತ್ತೆ ಅಂದ್ರೆ ಫೋರ್ಟಿ ಫೈವ್ ಡೇಸ್ ರೀ, ಅಂದ್ರೆ ಹದಿನೈದು ದಿವ್ಸ ಮತ್ತೆ ಇದನ್ನ ಹಾಂ ಗುರ್ತಾದಿದ್ರಿ.
ಹಾಂ ರೀ. ವಿಡಿಯೋ ಮಾಡೋಣ ರೀ. ವಿಡಿಯೋ ಅದು ರಿಸಲ್ಟ್ ಗೊತ್ತಾಗ ರಿಸಲ್ಟ್ ಗೊತ್ತಾದ ನಮ್ಗೆ.
ಅಂದ್ರೆ ಯಾವ ರೀತಿ ಇಲ್ಲಿ ಇದ್ರ ರಿಸಲ್ಟ್ ಏನೈತಿ ಅದಕ್ಕೆ ನಿಮಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗ್ತದೆ ರೀ.
ಹಾಂ ರೀ.
ಓಕೆ ಸರ್, ನಮಸ್ಕಾರ ಸರ್.
ಓಕೆ, thank you, ನಮಸ್ಕಾರ.
ನಮಸ್ಕಾರ ಸರ್, ತಮ್ಮ ಪೂರ್ತಿ ಹೆಸರು ಹೇಳ್ರಿ.
ನಮಸ್ಕಾರ. ತಮ್ಮಾನಿ ಜಯಾನಂದ್ ದೀಪಾವಳಿ ಸರ್.
ತಮ್ಮಾನಿ ಜಾನಂದ್ ದೀಪಾಳೆ.
ಹ್ಞೂ.
ಯಾವೂರು ಇದು?
Raibag station.
Raibag station.
ಹ್ಞೂ.
Okay sir, ಇದಕ್ಕಿಂತ ಮುಂಚೆ ಒಂದು ನಾವು ವಿಡಿಯೋ ಮಾಡಿದ್ದು ರೀ.
ವಿಡಿಯೋ ಮಾಡಿದ್ರಿ. ಹ್ಞೂ, ಮಾಡಿದ್ರಿ.
ಓಕೆ, ವಿಡಿಯೋ ಮಾಡಿದ್ದ ಡೇಟ ಎರಡು ಆಗಸ್ಟ, ಎರಡು ಆಗಸ್ಟ ಅಂದ್ರೆ ಇದೇ ತಿಂಗಳದಾಗ ಕೊಟ್ಟಿದ್ದು ನಿಮಗೆ.
ಹಾಂ ರೀ. ಹ್ಞೂ, ಇದೇ ತಿಂಗಳ ವಿಡಿಯೋ ಮಾಡಿ.
ಓಕೆ ಸರ್, ಮೊದ್ಲು ಏನಿಲ್ಲಿ ನಾವು ಏನು ವಿಡಿಯೋ ಮಾಡಿದ್ರಲ್ಲ ಅವಾಗ ಕಬ್ಬ ಗೊಂಜಾಳ ಹೆಂಗಿತ್ತು ರೀ, ಆಮೇಲೆ ಈಗ ಏನಾಗಿತ್ತು ರೀ?
ಹ್ಞೂ. ಹಾಂ ರೀ.
ಕಬ್ಬದ ಹೇಳ್ರಿ, ಕಬ್ಬು ಕಬ್ಬದ ಹೇಳ್ರಿ ಮಾಡಿ.
ಆ ಕಾವು ವಿಡಿಯೋ ಮಾಡಿದಾಗ ರೀ, ಆ ವಿಡಿಯೋ ಮಾಡಿದಾಗ ರೀ ಒಂದು ಎಷ್ಟು ಅಗದಿ ಬೆಳಗತ್ರಿ ಅಗದಿ ಅದು ಬೆಳಗಂದ್ರೆ ಅಗದಿ ಅಗದಿ ಹಳದಿ ಕಲರ್ ಐತ್ರಿ.
ಹಾಂ ಹಾಂ ಬೆಳಗಂದ್ರೆ ಹಳದಿ. ಹಾಂ
ಒಂದು ಡ್ರಿಂಚಿಂಗ್ ಮಾಡಿ ಸ್ಪ್ರೇ ಮಾಡೋಣ ಫರಕ್ ಬರತ್ರಿ. ಹ್ಞೂ ಫರಕ್ ಬರತ್ತೆ.
ಹೊರಗೆ ಬಿದ್ದೈತ್ರಿ. ಅಂದ್ರೆ ಎಷ್ಟು ದಿವ್ಸನಾಗ ಅಂದಾಜು ರೀ? ನಾನು ನಿಮಗೆ ಎರಡನೇ ತಾರೀಕು ಕೊಟ್ಟಿದ್ರಿ.
ಇದು ನೋಡಿ, ಎರಡನೇ ತಾರೀಕು ಕೊಟ್ಟಿದ್ರಿ, ಎಂಟನೇ ತಾರೀಕು ಡ್ರಿಂಚಿಂಗ್ ಮಾಡ್ಯಾವ್ರಿ, ಹನ್ನೆರಡು ತಾರೀಕು ಸ್ಪ್ರೇ ಮಾಡ್ಯಾವ್ರಿ.
ಎಂಟನೇ ತಾರೀಕು ಡ್ರಿಂಚಿಂಗ್ ಮಾಡಿದಿರಿ, ಹನ್ನೆರಡನೇ ತಾರೀಕು ಸ್ಪ್ರೇ ಮಾಡಿದಿರಿ.
ಸ್ಪ್ರೇ ಮಾಡ್ಯಾವ್ರಿ. ಹ್ಞೂ ಗಾಂಜಾ ಅಷ್ಟೇ ದೀಡ್ ಫುಟ್ ಐತಿ ನೋಡ್ರಿ, ದೀಡ್ ಫುಟ್ ಐತ್ರಿ.
ಓಕೆ, ಅವಾಗ ಗೊಂಜಾಳ ಎಷ್ಟು ಐತ್ರಿ ಇದು? ಎಟ್ರಿ? ದೀಡ್ ಫುಟ್ ಬರೀ ಗೊಂಜಾಳ ಐತ್ರಿ.
ದೇಡ್ ದೇಡ್ ಫುಟ್ ಇದಾವೆ. ಒಟ್ಟು ಎಡ ಎಡ ಮೂರು ತಪ್ಪಲ ಇದ್ರಿ ಆಡ್ಲಿಕತ್ರಿ.
ಈ ಈಗ ತಪ್ಪಲೇಟ್ ಆಡಾಗಲಾಗೈತೆ ನೋಡ್ರಿ
ತಪ್ಪಲ ಒಂದು ನಾಲ್ಕು ನಾಲ್ಕು ಎಂಟು ಬಾಟ್ ಐತ್ರಿ ತಪ್ಪಲ, ಎಂಟು ಬಾಟ್ ಐತ್ರಿ.
ಈಚೆ ಕಡೆ. ಎಷ್ಟು ರೀ ಇದು? ಈ ಕಡೆ ನಾಲ್ಕು ರೀ, ಈಚೆ ಕಡೆ ನಾಲ್ಕು, ಅಂದ್ರೆ ಎಂಟು ಬಟ್ ತಪ್ಪಲಾಗೈತ್ರಿ.
ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು. ಹ್ಞೂ ಆಗ ಟೋಟ್ಲ್ ಮೂರ ಬಟ್ ಐತ್ರಿ ಅದು ಆ ಟೈಮ್ದಾಗ ದೇಡ್ ಫುಟ್ ಇದ್ದಾಗ ರೀ ಮೂರ ಫುಟ್ ಐತ್ರಿ.
ಯಾವಾಗ ರೀ? ಆ ಟೈಮ್ದಾಗ ದೀಡ್ ಫುಟ್ಟಿದಾಗ ಮೂರು ಬಟ್ ಐತ್ರಿ,
ಈಗ ಡ್ರಿಂಚಿಂಗ ಸ್ಪ್ರೇ ಮಾಡಿದಾಗ ಎಂಟು ಎಂಟು ಬಟ್ ಆಗೈತ್ರಿ.
ಎಂಟು ಬಟ್ ಆಗಿದ್ರಿ.
ಹಾಂ ರೀ
ಹೈಟ್.
ಓಕೆ ಸರ್, ಈಗ ನೀವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ನಮ್ಮದು ಔಷಧನ ಯೂಸ್ ಮಾಡಿ ಸರ್ ಮನುಷ್ಯಗೆ ಸಮಾಧಾನ ಆಗಿದ್ರೆ ಅಂದ್ರೆ ಈ ಪ್ರಾಡಕ್ಟ್ದೊಳಗೆ ಏನ್ರಿ ತಾಕತ್ ತಾಕತ್ ಐತಿಲ್ರಿ?
ಹಾಂ ರೀ. ಏ ಮನುಷ್ಯ ಸಮಾನ ಆಗೈತ್ರಲ್ಲ, ಆಗೈತಿ ಆಗೈತಿ. ಏನು ಏನು ಪ್ರಾಬ್ಲಮ್ ಐತಿ ಐತಿ ರೀ, ತಾಕತ್ ಐತಿ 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 ಐತಿ.
ರಿಸಲ್ಟ್ ರೀ ಸರ?
ರಿಸಲ್ಟ್ ಹದಿನೆಂಟು ದಿವ್ಸನಾಗ ಬಂತು ನೋಡ್ರಿ ಗೊಂಜಾಳ ಇಷ್ಟು ಬಂತು ರೀ.
ಹದಿನೆಂಟು ದಿವ್ಸನಾಗ ಗೊಂಜಾಳ ಇಷ್ಟು ಬಂದೈತ್ರಿ. ಮೊದ್ಲ ದೀಡ್ ಫುಟ್ ಅಷ್ಟೇ ಐತ್ರಿ.
ದೇಡ್ ಫುಟ್ ಅಟ್ಟ ಐತ್ರಿ, ಹದಿನೆಂಟು ದಿವ್ಸನಾಗ ನೋಡ್ಲಿ ರೀ.
ಇವತ್ತು ನೋಡ್ರಿ ನಮ್ಕಿತ ಬಿ ಏನಾಗೈತ್ರಿ ಮ್ಯಾಲ, ನನ್ಕಿತ ಬಿ ಮ್ಯಾಲ ಆಗೈತ್ರಿ ಬರೀ ಹದಿನೆಂಟು ದಿವ್ಸನಾಗ ರೀ.
ಎತ್ ಎತ್ರಿ ಆರು ಫುಟ್ ಐತ್ರಿ ಹದಿನೆಂಟು ದಿವ್ಸನಾಗ. ಹ್ಞೂ
ಓಕೆ, ಇದಕ್ಕೆ ಮತ್ತೊಂದು ರೀ, ನಾವು ಡೈರೆಕ್ಟ್ ಡ್ರಿಂಚಿಂಗ್ ಮಾಡಿಲ್ಲ,
ಡೈರೆಕ್ಟ್ ಡ್ರಿಂಚಿಂಗ್ ಕಬ್ಬಿಗೆ ಡ್ರಿಂಚಿಂಗ್ ಮಾಡಿದ್ರೆ ಜಕ್ಕೊಂತ್ರಿ ಅದು.
ಹಾಂ
ಕಬ್ಬಿಗೆ ಡ್ರಿಂಚಿಂಗ್ ಮಾಡಿದ್ರೆ ಜಕ್ಕೋತೈತ್ರಿ, ಇಷ್ಟು ಜರ ಸಿಡ್ತದ್ರಿ.
ಆ ಕಬ್ಬಿಗೆ ಸ್ಪ್ರೇ ಮಾಡಿದ್ರೆ ಸಿಡ್ದತ್ರಿ ಅದು. ಸಿಡ್ದಕ್ಕೆ ಆಟ ಸಿಡ್ದಕ್ಕೆ ಈ ನಮೂನಿ ಏನಾಗೈತ್ರಿ ಡ್ರಿಂಚಿಂಗ ಸ್ಪ್ರೇ ಏನು ನೀರು ಹಾಸಿಲ್ಲ ರೀ,
ಆದ್ರೆ ಡೈರೆಕ್ಟ್ ನೀವು ಇದಕ್ಕೆ ಗೊಂಜಾಳಕ್ಕೆ ಡ್ರಿಂಚಿಂಗು ಮಾಡಿಲ್ಲ, ಸ್ಪ್ರೇನೂ ಮಾಡಿಲ್ಲ, ನೀರು ಹಾಸಿಲ್ಲ. ಮತ್ತು ನೀವು ಇದಕ್ಕೆ ಏನಾದ್ರೂ ಲಾಗುಡಿ ಕೊಟ್ಟಿರಿ? ಮತ್ತೆ ಗೊಂಜಾಳಕ್ಕೆ ಏನೂ ಲಾಗುಡಿ ಕೊಟ್ಟಿಲ್ಲ, ಬರೀ ನಮ್ಮ ನೆಕ್ಸಸ್ ರೆವಲ್ಯೂಷನ್ ಡ್ರಿಂಚಿಂಗ್ ಅದ ಜಕ್ಕೊಂದ ಇಷ್ಟ ಆಗೈತ್ರಿ.
ಏನೂ ಕೊಟ್ಟಿಲ್ಲ ಗೊಂಜಾಳಕ್ಕೆ, ಏನು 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 ಏನೂ ಕೊಟ್ಟಿಲ್ಲ. ಅಟ್ಟ ಸಿಡ್ದಕ್ಕೆ ರೀ ಮತ್ತು ಡ್ರಿಂಚಿಂಗ್ ಜಕ್ಕೊಂದು ಅಷ್ಟಾಗಿದೆ.
ಓಕೆ ಸರ್, ಸಮಾಧಾನ ಆಗೈತಿಲ್ರಿ?
ಆಗೈತೆ ಆಗೈತೆ ರೀ.
ಈಗ ನಮ್ಮ ರಾಯಬಾಗ್ ತಾಲೂಕದಾಗ ಸಾಕಷ್ಟು ರೈತರು ಅದಾರ.
ಹಾಂ
ಓಕೆ,
ಹಾಂ
ಮರಿ
ರಾಯಬಾಗ್ ತಾಲೂಕು
ಹಾಂ ಹಾಂ
ಮರಿ ತಗೋರಿ ಅದ್ರಾಗ. ಮರಿ ಎಷ್ಟು ಹೊಡ್ದಾವ ಅಲ್ಲಿ ಹಿಂದಿಂದ ಹೇಳ್ರಿ ಆ ಕಡೆ ಆ ಕಡೆ.
ಈಗ ಇಲ್ಲಿ ಇಲ್ಲಿ ಮುಂದೆ ನೋಡ್ರಿ,
ಹಾಂ
ಹ್ಞೂ ಈ ಈ ತಲೆಗೆ ಬಟ್ಟೆ ಐತ್ರಿ ಸರ್ ಇದು.
ಮೊದ್ಲು ಎಷ್ಟ್ ಐತಿರಿ ಅದಾವ ಮರಿಗಳು ಇದ್ದು ರೀ?
ಹಾಂ
ಹಾಂ
ಈ ತಲೆಗೆ ಬಟ್ಟೆ ಐತ್ರಿ ನೋಡ್ಲ ಮರಿ ಒಂದು ಎರಡು ಮೂರು ಮೂರು ಮರಿ ಹೊಡೆದವ್ರಿ.
ಹಾಂ ಮೂರು ಮರಿ ಆಚೆ ಕಡೆ ರೀ.
ಹ್ಞೂ
ಮಡ್ಯಾಗ ಮಡ್ಯಾಗ ಮತ್ತೆ ಮುಚ್ಚೋರು ಪಾಸ್ಕ ಹೊಡೆದವ್ರಲ್ಲೇ,
ಹಾಂ
ಹಾಂ,
ಹಿಂಗಾಗಿ ಬಡ್ಡ್ಯಾಗ ಮುಚ್ಚಿರೋ ಮೂರ ನಾಲ್ಕು ಮೂರು ನಾಲ್ಕು ಮರಿ ಅದಾವ್ರಿ. ಇಲ್ಲಿ ನೋಡ್ಲೆ ಇದಾವ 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 ಇದಾವ್ರಿ ನಾಲ್ಕೈದು
ನಾಲ್ಕೈದು ನಾಲ್ಕೈದು ಮರಿಗಳು ಭೀ ಆಗಿದಾವೆ. ಹಾಂ ರೀ.
ಹೈಟ್ ಎಷ್ಟಾಗೈತೆ ನೋಡ್ರಿ ಕಬ್ಬದ ಹೈಟಾ
ನಾಲ್ಕೈದು ಮರಿ. ಹ್ಞೂ
ಇದು ಹೈಟ್ ಏಟ್ ಆಗೈತ್ರಿ ಕಬ್ಬ?
ಇದು ಹೈಟ್ ಒಂದು ಐತ್ರಿ ನಾಲ್ಕು ಫುಟ್ ಐತ್ರಲ್ಲ ಅದ,
ನಾಲ್ಕು
ನಾಲ್ಕು ಪಡೆ.
ನಾಲ್ಕು ನಾಲ್ಕು ಫುಟ್ ತನಕ ಆಗೈತಿ
ಫುಟ್ ತನಕ ಆಗೈತ್ರಿ.
ಓಕೆ. ಹ್ಞೂ.
ಅಂದ್ರೆ ಹದಿನೆಂಟು ದಿವ್ಸನಾಗ ಇಟ್ಟಾಗೈತ್ರಿ ಅದು.
ಆಗೈತಿ ಆಗೈತಿ.
ಓಕೆ.